Karnataka State Government Muslim Employee Welfare Association ರಾಜ್ಯ ಪದಾಧಿಕಾರಿಗಳು ಹಾಗೂ ಉರ್ದು ಪ್ರಾಥಮಿಕ ಶಾಲಕರ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಸರ್ವಾನುಮತದಿಂದ ಅಧ್ಯಕ್ಷರನ್ನಾಗಿ ಎಂ ಡಿ ಮೊಮಿನ್ ಅವರನ್ನು ಆಯ್ಕೆ ಮಾಡಲಾಯಿತು. ಆ, ಹೌದು, ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನ ಶಿಗ್ಗಾವಿ ಪಟ್ಟಣದಲ್ಲಿ ಶಿಕ್ಷಕರ ಪತ್ತಿನ ಸಹಕಾರ ಸಂಘದ ಸಭಾಂಗಣದಲ್ಲಿ Karnataka State Government Muslim Employee Welfare Association ವತಿಯಿಂದ ಆಗಮಿಸಿದ ಆ, ಸುಮಾರು ಎಂಬತ್ತರಿಂದ ನೂರು ಮುಸ್ಲಿಂ ಸರ್ಕಾರಿ ನೌಕರರ ಸಮ್ಮುಖದಲ್ಲಿ ಎಲ್ಲರ ಒಮ್ಮತ ಪಡೆದು ಸಂಘವನ್ನು ರಚನೆ ಮಾಡಿ ಸರ್ಕಾರಿ ಪ್ರೌಢಶಾಲೆ ಆ, ಹೊಸೂರಿನ ಶಿಕ್ಷಕರಾದ ಎಂ ಡಿ ಮೊಮಿನ್ ಅವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಯಿತು. ಶಿಗ್ಗಾವಿ ತಾಲೂಕಿನ ಹಿರಿಯ ನೌಕರರಾದ ಹೊಸಮನಿ ಸರ್ ಹಾಗೂ ಆರ್ I Hottur sir ಮಾರ್ಗದರ್ಶನದಲ್ಲಿ ಈ ಒಂದು ಕಮಿಟಿ ರಚನೆ ಮಾಡಲಾಯಿತು. ನಂತರ ಗೌರವ ಅಧ್ಯಕ್ಷರಾಗಿ ಎಂ ಎಫ್ ಹೊಸಮನಿ ಅವರು ಆಯ್ಕೆಯಾದರು. ಕಾರ್ಯಾಧ್ಯಕ್ಷರಾಗಿ ಎಂ I Sheikh Sanadi ಅವರು ಆಯ್ಕೆ ಮಾಡಲಾಯಿತು. ಕಾರ್ಯದರ್ಶಿಯನ್ನಾಗಿ ಮೊಹಮ್ಮದ್ ಕಾಸಿಂ ಅವರನ್ನು ಆಯ್ಕೆ ಮಾಡಲಾಯಿತು. ಖಜಾಂಚಿಯನ್ನಾಗಿ ಜಬೀವುಲ್ಲಾ ಗಂಗನ್ಕೋಟಿ ಅವರನ್ನು ಆಯ್ಕೆ ಮಾಡಲಾಯಿತು ಅಂತ ಕೆ ಎಸ್ ಜಿ ಮೇವಾ ಜಿಲ್ಲಾ ಸಂಘಟಕದ ಕಾರ್ಯದರ್ಶಿಗಳಾದ ಖಾಜಾ ಮೈನುದ್ದೀನ್ ಅವರು ಈ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ವರದಿ ಅಂಜಲಿ ವೈಎಸ್, MAHAYUDDHA NEWS, Haveri.